ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಪ್ರೇಕ್ಷಕರಿಗೂ. ಇವತ್ತು ನಾನಿಲ್ಲಿ ಮೆಟ್ರೋ ಮಾಲ್ಗೆ ಹೋಗ್ತಾ ಇದ್ದೀನಿ. ಮೆಟ್ರೋ ಹೋಲ್ಸೇಲ್ ಮಾಲ್ ಇದು. ನಾನು ಡ್ಯೂಟಿ ಮುಗಿದು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಕುಕ್ಕರ್ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಹೋಗ್ತಾ ಇದ್ದೀನಿ. ನೋಡೋಣ. ಆಲ್ಮೋಸ್ಟ್ ನಾನು ಇಲ್ಲೇ ತೊಗೊಳೋದು, ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲ. ಒಳಗಡೆ ಹೋಗೋಣ, ನೋಡೋಣ ಯಾವ ಥರ ಇದೆ, ಏನೇನಿದೆ ಏನೇನಿದೆ ವಸ್ತುಗಳು, ಎಷ್ಟು ರೇಟ್ ಇದೆ, ಎಷ್ಟು ಆಫರ್ ಇದೆ ಎಲ್ಲ ನೋಡ್ಕೊಳ್ಳೋಣ. ನಡೀರಿ ಹೋಗೋಣ. ಕಾರ್ಡ್ ತೊಗೊತೀನಿ, ಹೋಗೋಣ. ನೋಡಿ, ಫಸ್ಟಿಗೆ ಮಿಕ್ಸಿಗಳು. ನೋಡಿ, ಹೋಮ್ ಅಪ್ಲಯನ್ಸಸ್ ನೋಡಿದ ತಕ್ಷಣ ತಲೆಲ್ಲ ಒಂದು ರೌಂಡ್ ಗಿರ್ರ ಅಂದ್ಬಿಡುತ್ತೆ. ಯಾಕಂದರೆ ತೊಗೋಬೇಕನ್ನೋ ಆಸೆ ಹೆಣ್ಮಕ್ಳಿಗೆ ಗೊತ್ತಲ್ಲ, ಕಾಮನ್ನಾಗಿ ಎಲ್ಲರಿಗೂ ಅದು ಇದ್ದೇ ಇರುತ್ತೆ. ಬಟ್ ಆದರೂ ಕೆಲವೊಂದು ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ನೋಡ್ಕೊಂಡು ಸುಮ್ಮನೆ ಇರಬೇಕು. ನೋಡಿ, ಇಲ್ಲಿ ಎಲ್ಲ ಥರ ಕುಕ್ಕರ್ಗಳಿದೆ. ನೋಡಿ, ಪ್ರೆಸ್ಟೀಜ್ದೆಲ್ಲ ಕುಕ್ಕರ್ ಇದೆ. ಮತ್ತು ಇಲ್ಲಿ ಒಂದು ವಿಷಯ ನಾನು ಏನು ಹೇಳೋ ಹೇಳ್ತೀನಿ ಅಂತಂದರೆ, ಈ ನಾನ್ ಸ್ಟಿಕ್ ಕುಕ್ಕರ್ಗಳು ನೀವು ಅಬ್ಸರ್ವ್ ಮಾಡಿರಿ, ಯಾರೇ ಆಗಿರಲಿ, ಈ ನಾನ್ ಸ್ಟಿಕ್ ಕುಕ್ಕರ್ಗಳು ತೊಗೊತೀವಲ್ಲ, ತೊಗೊಂಡಾಗ ಒಂದು ಟೂ ಇಂದ ತ್ರೀ ಟೈಮ್ಸ್ ಮಾತ್ರ ಅದು ಚೆನ್ನಾಗಿ ಯೂಸ್ ಆಗುತ್ತೆ. ಆಮೇಲೆ ಅದರ ಪ್ರಾಬ್ಲಮ್ ಶುರು ಆಗುತ್ತೆ, ಏನಂತ ಗೊತ್ತಿಲ್ಲ. ಏನು ನಮ್ಮ ಮನೆಯಲ್ಲೇ ಆ ಥರನೋ ಏನೋ ಗೊತ್ತಿಲ್ಲ, ನನಗೆ ಆಗಿರೋ ಅನುಭವ ಹೇಳ್ತಾ ಇದ್ದೀನಿ. ನಮ್ಮ ಮನೆಗೆ ಆದಂಗೆ ಎಲ್ಲರ ಮನೆಗೆ ಆಗಿರುತ್ತೆ ಅಂತ ಹೇಳೋ ಹೇಳೋಕ್ಕಾಗಲ್ಲ. ಬಟ್ ನನ್ನ ಮನೇಲಿ ಎರಡಿದೆ ಕುಕ್ಕರ್, ಎರಡು ಹಂಗೆ ಆಗಿದೆ. ನೋಡೋಣ, ನಿಮ್ಮ ಮನೇಲಿ ಆಗಿದ್ರೆ ಕಮೆಂಟ್ ಮಾಡಿ. ನೋಡಿ, ನಾನು ಇಲ್ಲ ನಿಮ್ಗೆ ಕುಕ್ಕರ್ ತೋರಿಸ್ತಾ ಇದ್ದೀನಿ. ಪ್ರೆಸ್ಟೀಜ್ ಡಿಲಕ್ಸ್ ಇದು ಚೆನ್ನಾಗಿದೆ, ಅಂಡಿ ಶೇಪಲ್ಲಿದೆ, ಟೂ ಲೀಟರ್ಸ್ದು ಇದು. ಇದು ಎಮ್ ಆರ್ ಪಿ ಬಂದು ಟೂ ತೌಸಂಡ್ ಫೋರ್ ಫಾರ್ಟಿ ಇದೆ. ನೋಡಿ, ಈ ಥರ ಇದೆ ಇದು. ಟೂ ತೌಸಂಡ್ ಫೋರ್ ಫಾರ್ಟಿ ನಮಗೆ ಸಿಗ್ತಾ ಇರೋದು ಟೂ ಜೀರೋ ಸೆವೆನ್ ಫೋರ್, ಅಂದರೆ ಎರಡು ಸಾವಿರದ ಎಪ್ಪತ್ನಾಲ್ಕು ರೂಪಾಯಿಗೆ ಸಿಗ್ತಾ ಇದೆ. ನೋಡೋಣ ಯಾವ ಥರ ಇದೆ ಅಂತೇಳಿ. ನೋಡಿ, ಮುಂದೆ ಇಲ್ಲೆಲ್ಲ ನೋಡಿ ಸಾಸರ್, ಕಪ್ಪು ಎಲ್ಲ ಇದೆ. ನೋಡಿದೆ, ನನಗೇನೋ ತೊಗೋಬೇಕಂತ ಖುಷಿ. ಏನು ಮಾಡೋಣ, ಮನೆಯಲ್ಲಿ ಗೊತ್ತಲ್ಲ ನಿಮಗೆ, ಅದೆಲ್ಲರ ಮನೆ ಎಲ್ಲರೂ ಮನೇಲಿ ಇರುವಂಥ ವಿಷಯನೇ ಅದು. ಹೋಗೋಣ ಮುಂದಕ್ಕೆ, ಹಂಗೆ ಏನೇನೇ ತೋರಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಇಲ್ಲಿ ಕ್ರಿಸ್ಮಸ್ಗೆಲ್ಲ ಖಾಲಿ ಆಗಿದೆ, ಹೊಸ ಐಟಮ್ ಬರ್ಬೋದು ಅನಿಸುತ್ತೆ. ಇತ್ತು, ಸ್ವಲ್ಪ ಸ್ವಲ್ಪ ಇತ್ತು, ಚೆನ್ನಾಗಿತ್ತು. ಬಟ್ ಇಲ್ಲಿ ಆಲ್ ಮೊದಲು ರಿಲಯನ್ಸ್ ಮಾರ್ಟ್ ಇತ್ತು, ಭಾರಿ ಚೆನ್ನಾಗಿತ್ತು. ಇವಾಗ ಇದನ್ನು ಇದು ಕೊಟ್ಟಿದ್ದಾರೆ, ಮೆಟ್ರೋ ಮಾ ಹೋಲ್ಸೇಲ್ ಮಾಲ್ ಕೊಟ್ಟಿದ್ದಾರೆ. ನೋಡೋಣ ಇವರು ಯಾವ ಥರ ಮಾಡ್ತಾರಂತ. ನೋಡಿ, ನನಗಂದ್ರೆ ಫಸ್ಟ್, ನನಗೆ ಅಂತಲ್ಲ, ಯಾರೇ ಹೆಣ್ಮಕ್ಳಿಗೆ ಹೋದ್ರೂ ಫಸ್ಟ್ ಕಣ್ಣು ಬೀಳೋದು ಬಟ್ಟೆ, ಈ ಪಾತ್ರೆ ಸಾಮಾನುಗಳು. ನಿಜ ಅಲ್ವಾ ಫ್ರೆಂಡ್ಸ್? ಅಲ್ವಾ? ನಿಜ. ನೋಡಿ, ಇಲ್ಲಿ ನಾನು ಒಂದು ನಾಲ್ಕು ಪ್ಲೇಟ್ ನೋಡಿದ್ದೆ, ಭಾರಿ ಚೆನ್ನಾಗಿತ್ತು. ಆ ಪ್ಲೇಟು ಮತ್ತು ವಿತ್ ಕುಕ್ಕರ್ ತೊಗೊಳ್ಳೋಣ ಅಂತಲೇ ಹೋಗಿದ್ದು. ನೋಡೋಣ, ನಾನೇನೇನು ತೊಗೊಂಡು ನಿಮ್ಗೆ ನೆಕ್ಸ್ಟ್ ನಾನು ತೋರಿಸ್ತೀನಿ. ನೋಡಿ, ಇಲ್ಲಿ ಎಷ್ಟೊಂದು ವೆರೈಟಿ ಇದೆ. ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಕಣ್ರಿ ಇದೆಲ್ಲ. ಇಲ್ಲಿ ತೋರಿಸ್ತಿರೋ ಐಟಮ್ಸ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್. ಯಾವುದೇ ತಗೊಳ್ರಿ, ಫಿಫ್ಟಿ ಪರ್ಸೆಂಟ್ ಆಫರಲ್ಲಿದೆ ಇದು. ಮೆಟ್ರೋ ಹೋಲ್ಸೇಲ್ ಮಾಲ್ ಎಲ್ಲಿ ಅಡ್ರೆಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಾನು ಎಲ್ಲಿ ಹೋಗಿದ್ದೆ ಅನ್ನೋದು ಹೇಳ್ತೀನಿ ಅಡ್ರೆಸ್ಸು. ಇಲ್ಲಿ ಯಾವುದೇ ತೊಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಆಫರಲ್ಲಿದೆ ಈ ಐಟಮ್ಸ್ಗಳು. ನೋಡಿ, ಇಲ್ಲಿ ಪ್ಲೇಟ್ಸ್ಗಳಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಷ್ಟೇ ತಿಕ್ನೆಸ್ ಆಗಿದೆ ಪ್ಲೇಟ್ಗಳೆಲ್ಲ, ಅಷ್ಟೇನು ಲೋ ಕ್ವಾಲಿಟಿ ಇಲ್ಲ, ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ. ನೋಡಿ, ವೆರೈಟಿ ಥರ ಪ್ಲೇಟ್ಗಳಿದೆ. ನನಗೆ ಒಂದು ಒಂದು ಶೇಪಲ್ಲಿರೋ ಪ್ಲೇಟ್ ಇಷ್ಟ ಆಯಿತು. ಅದು ಯಾವುದಂತ ನಾನು ನಿಮಗೆ ತೋರಿಸ್ತೀನಿ, ನೋಡಿ ನೋಡ್ತಾ ಹೋಗ್ರಿ. ನೋಡಿ, ಇಲ್ಲಿ ಎಷ್ಟೊಂದು ಥರದ ಪ್ಲೇಟ್ಸ್ ಇದೆ ನೋಡಿ. ಟಿಫನ್ದು, ಊಟದ್ದು, ಅದರಲ್ಲೇ ಡಿಸೈನ್ ಡಿಸೈನ್, ಚಿಕ್ಕದು, ದೊಡ್ಡದು, ನೋಡಿ, ಇಲ್ಲ ಇದೊಂದು ಶೇಪಲ್ಲಿದೆ, ಇದೊಂದು ಶೇಪಲ್ಲಿದೆ ನೋಡಿ. ಟಿಫನ್ ತಟ್ಟೆಗಳು ಚಿಕ್ಕ ಚಿಕ್ಕವು ಎಷ್ಟು ಚೆನ್ನಾಗಿದೆ ನೋಡಿ. ನಮಗಂದ್ರೆ ಈ ತಟ್ಟೆಗಳು ಪಾತ್ರೆಗಳು ನೋಡೋದು ಏನು ಆನಂದನೋ ಏನೋ, ಅದು ತೊಳೆಯುತ್ತವೋ ಇಲ್ಲವೋ ಗೊತ್ತಿಲ್ಲ. ಅದಂದ್ರೆ ಯಾವಾಗಲೂ ತೊಗೊಳ್ಬೇಕನ್ನೋದು ಆಸೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ತಟ್ಟೆ ನನಗೆ ತುಂಬ ಇಷ್ಟ ಆಯಿತು, ಇದನ್ನೇ ತೊಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದ್ರ ರೇಟು ಏನು ಎತ್ತ ಅಂತ ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ನೋಡಿ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟು ಈ ವಿಡಿಯೋ ಕಂಟಿನ್ಯೂ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ನೋಡಿ ಆಯಿತಾ. ನೋಡ್ಬಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಈ ಈ ಮೆಟ್ರೋ ಮಾಲ್ ಬಂದುಬಿಟ್ಟು ನಮ್ಮ ಶಾಂತಿನಗರ ಬಸ್ ಸ್ಟಾಪಲ್ಲಿದೆ. ಮೆಟ್ರೋ ಹೋಲ್ಸೇಲ್ ಮಾಲ್ ಅಂತೇಳಿ Shantinagar bus stop, B M T C bus stop ಹತ್ರ ಇದೆ ನೋಡಿ. ಹೋಗಿ ಭೇಟಿ ಕೊಡಿ. ಧನ್ಯವಾದಗಳು.